ಕೇಸಿನ ಪ್ಯಾಟರ್ನ್ಸ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನನ್ನ ಹತ್ರ ಬರುವಂಥ ಕ್ಲೈಂಟ್ಸ್ ಯಾವ ಒಂದು ಅಷ್ಟು ಮಿಸ್ಟೇಕ್ಸ್ನ ಮಾಡ್ತಾರೆ, ಅದನ್ನ ನೀವು ಹೇಗೆ ತಡಿಬೋದು ನಿಮ್ಮ ಲೈಫಲ್ಲಿ ಅನ್ನುವ ಎಲ್ಲ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಅನಿಸುವುದು ನೀವು ಮಾಡಬಹುದು. ಸೊ ಇಲ್ಲಿ ನಾನು ನೋಡಿರುವ ಒಂದಷ್ಟು ಮಿಸ್ಟೇಕ್ಸ್, ಅವ್ರಿಗೆ ಗೊತ್ತೇ ಇರಲ್ಲ ಈ ಥರದ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ ಅಂತ. ಆದರೂ ಇದನ್ನು ಎಷ್ಟೋ ಕ್ಲೈಂಟ್ಸ್ ಮಾಡ್ತಾರೆ. ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದರೆ, ಅವ್ರಿಗೆ ಒಂದಷ್ಟು ಪ್ರಾಬ್ಲಮ್ಸ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ರಿಲೇಷನ್ಶಿಪ್ನಲ್ಲಿ ಅಥವಾ ಒಂದು ಸಿಚುವೇಶನಲ್ಲಿ. ಆದರೆ ಅದನ್ನು ಅವರು ತುಂಬಾ ಉದಾಸೀನವಾಗಿ ನೋಡಿರ್ತಾರೆ, ಅದನ್ನು ಡೀಪಾಗಿ ಅನಲೈಸ್ ಮಾಡಿರೋದಿಲ್ಲ. ರೀಸನ್ಸ್ ಎಷ್ಟೋ ಇರುತ್ತೆ. ಯಾಕಂದರೆ ಅವರು ಆ ಒಂದು ಪರ್ಸನ್ಗೆ ತೀರಾ ಅಟ್ಯಾಚ್ಮೆಂಟ್ನ ಬೆಳೆಸ್ಕೊಂಡಿರ್ತಾರೆ, ಅವ್ರು ಬೇಕು ಅನ್ನೋ ಹಠಕ್ಕೊಳಗಾಗಿರ್ತಾರೆ, ಅಥವಾ ಆ ಒಂದು ಪ್ರಾಬ್ಲಮ್ ಅವ್ರು ಏನು ಫೇಸ್ ಮಾಡ್ತಾ ಇದ್ದಾರೆ ಅದನ್ನ ಗೆಲ್ಲಬೇಕು ಅನ್ನುವ ಒಂದು ವಿಚಾರದಲ್ಲಿ ಅವರು ತುಂಬಾ ಗಾಢವಾಗಿರೋದ್ರಿಂದ ಅವರು ಪ್ರಾಬ್ಲಮ್ಸ್ನ ಇಗ್ನೋರ್ ಮಾಡಿಬಿಡ್ತಾರೆ. ಅಂದರೆ ಇನಿಷಿಯಲಿನೇ ಇಗ್ನೋರ್ ಮಾಡಿಬಿಡ್ತಾರೆ. ಆದರೆ ಆ ಪ್ರಾಬ್ಲಮ್ನೇ ಅವ್ರು ಗೆಲ್ಲಬೇಕು, ಆದರೆ ಆ ಗೆದ್ದ ಮೇಲೆ ಪ್ರಾಬ್ಲಮ್ನಲ್ಲೇ ಅವರು ಮುಳುಗ್ತಾರೆ ಅನ್ನೋದೇ ಅವ್ರಿಗೆ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ಒಂದು ಕೇಸ್ ಹೇಳ್ತೀನಿ, ನಿಮಗೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಅರ್ಥ ಆಗುತ್ತೆ ಬೆಟರ್ ಆಗಿ ನಿಮಗೆ. ನನಗೆ ಮೊನ್ನೆ ಒಬ್ರು ಕಾಲ್ ಮಾಡಿದ್ರು. ಅವ್ರು ಹೇಳಿದ್ರು, ಮ್ಯಾಮ್ ನಾನು ಒಬ್ಬರನ್ನ ಇಷ್ಟಪಡ್ತಾ ಇದ್ದೀನಿ, ಅವ್ರು ನನಗೆ ಮೊದಲು ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು, ಆದರೆ ಇತ್ತೀಚೆಗೆ ಮಾತು ಕಮ್ಮಿ ಇದೆ, ಅವ್ರಿಗೆ ಯಾವಾಗ ಬೇಕೋ ಅವರು ಅವಾಗ ಕಾಲ್ ಮಾಡ್ತಾರೆ, ನನಗೆ ಬೇಜಾರಾಗುತ್ತೆ, ಮೊದಲು ಇದ್ದಂಗೆ ಇಲ್ಲ, ಆದರೆ ನನ್ಗೆ ಅವ್ರು ಬೇಕು ಅನ್ನುವ ಆಸೆ ಇದೆ, ನಾನು ಅವ್ರನ್ನ ಮದುವೆ ಆಗ್ತೀನಾ, ನಾನು ಅವ್ರ ಜೊತೆ ಲೈಫ್ನ ಲೀಡ್ ಮಾಡಬಹುದಾ, ಚೆನ್ನಾಗಿರ್ತೀನಾ ಅಂತ ಒಂದು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಸಿನ್ಸ್ ನಾನು ಟ್ಯಾರೋ ರೀಡಿಂಗ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದ ಟ್ಯಾರೋ ರೀಡಿಂಗ್ ಮುಖಾಂತರ ನೋಡಿ ನನ್ನ ಫ್ಯೂಚರ್ ಅವ್ರದ್ದು ಹೇಗಿರುತ್ತೆ ಅಂತ. ಇದನ್ನ ನೀವು ಟ್ಯಾರೋ ರೀಡಿಂಗ್ ಮುಖಾಂತರ ನೋಡುವ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ರಿಯಾಲಿಟಿ ನಿಮ್ಮ ಕಣ್ಮುಂದೆನೇ ಇದೆ. ಅವರು ಮೊದಲು ಇದ್ದಾಗ ಈಗ ಇಲ್ಲ ಅಂತ ನೀವೇ ಹೇಳಿದಿರ. ನಿಮ್ಮ ಪ್ರಾಬ್ಲಮ್ಸ್ಗೆ ಉತ್ತರಗಳು ನಿಮ್ಮ ಹತ್ರ ಮುಂಚೆನೇ ಇರುತ್ತೆ ನಿಮ್ಮ ಹತ್ರ, ಆದ್ರೂ ಕೂಡ ಗೊಂದಲದಲ್ಲಿರ್ತೀರಾ. ಯಾಕೆ ಅಂದ್ರೆ ನಿಮ್ಗೆ ಅವರು ಬೇಕು ಅನ್ನುವ ಒಂದು ಮನಸ್ಥಿತಿಲಿರ್ತೀರಾ. ಎಷ್ಟೋ ರೀಸನ್ ನಾನು ಹೇಳದ್ನಲ್ಲ, ರೀಸನ್ ಎಷ್ಟೋ ಇರುತ್ತೆ ಅವ್ರು ಬೇಕು ಅನ್ನುವಂಥ ರೀಸನ್. ಒಂದು, ಅವ್ರು ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರ್ಬೋದು, because attraction ಇದೆಯಲ್ಲ ಎಂಥವ್ರನ್ನೇ ಆದರೂ ಮರಳು ಮಾಡಿಬಿಡುತ್ತೆ. ಒಂದೊಂದ್ಸಲ ಕೆಟ್ಟದಾಗಿ ಟ್ರೀಟ್ ಮಾಡಿದ್ರು ಅದನ್ನ ಆಕ್ಸೆಪ್ಟ್ ಮಾಡ್ಬಿಡ್ತೀರಾ. ಯಾಕಂದ್ರೆ ಅವರಿದ್ರೆ ನನ್ನ ಜೊತೆಲಿ ನನಗೆ ಖುಷಿ ಕೊಡುತ್ತೆ, ಯಾಕಂದ್ರೆ ಆ ಬ್ಯೂಟಿ ನನ್ನ ಜೊತೆ ಇದೆಯಲ್ಲ ಅನ್ನುವಂಥ ಒಂದು ಆಸೆ ಇರುತ್ತೆ. ಇದೇ ರಿಯಾಲಿಟಿ, ಇದೇ ಸೈಕಾಲಜಿ ಅಂತಾನೂ ಹೇಳ್ತೀನಿ. ಇದು ರೀಸನ್ ಇರುತ್ತೆ. ಅಥವಾ ಅವರು ಒಂದು ಮೇ ಬಿ ಒಂದು ಒಳ್ಳೆಯ ಉನ್ನತ ಮಟ್ಟದಲ್ಲಿರ್ಬಹುದು, ಒಂದೊಳ್ಳೆ ಎಜುಕೇಶನ್ ಮಾಡ್ಕೊಂಡಿರ್ಬೋದು, ಅಥವಾ ಒಂದೊಳ್ಳೆ ಕೆಲಸದಲ್ಲಿರಬಹುದು, ಅಥವಾ ಹಣಕಾಸಿನ ವಿಚಾರದಲ್ಲಿ ಸ್ಟೇಬಲ್ ಆಗಿರ್ಬೋದು. ಸೊ ನಿಮಗೆ ಅವರ ಬಗ್ಗೆ ಯಾವುದೋ ಒಂದು ವಿಚಾರ ಅಟ್ರಾಕ್ಟಿವ್ ಅನ್ಸಿರುತ್ತೆ. ಆ ಒಂದು ವಿಚಾರಕ್ಕೆ ನೀವು ಅವ್ರು ಬೇಕು ಅನ್ನುವ ಒಂದು ಮನಸ್ಥಿತಿಗೆ ಬಂದಿರ್ತೀರಾ. ತಪ್ಪುಗಳು ನೋಡ್ತಿದ್ರು ಕೂಡ ನಿಮ್ಗೆ ಅದು ಮ್ಯಾಟರ್ ಆಗಲ್ಲ. ನಿಮ್ ಪ್ರಕಾರ ಅವ್ರು ನನ್ನವ್ರಾಗ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನುವ ಒಂದು ಭಾವನೆಲಿ ಇರ್ತೀರಾ. ಆದ್ರೆ ಹೋಗ್ತಾ ಹೋಗ್ತಾ ಅವರು ಇನಿಷಿಯಲಿ ಒಂದ್ ಸ್ವಲ್ಪ ಸ್ಟೇಜಸ್ನಲ್ಲೇ ನಿಮ್ನ ಅವ್ರು ನೀಟಾಗಿ ನೋಡ್ಕೊಳ್ತಾ ಇಲ್ಲ, ಅವ್ರು ನಿಮ್ನ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇಲ್ಲ, ರೆಸ್ಪೆಕ್ಟ್ ಮಾಡ್ತಾ ಇಲ್ಲ. ಬೇಸಿಕ್ಲಿ ನಿಮ್ಗೆ ಒಬ್ರು ಬೇಕು ಅಂದಾಗ ಏನ್ ಮಾಡ್ತೀರಾ ನೀವು? ಅವ್ರ ಜೊತೆ ಮಾತಾಡ್ತೀರಾ, ಆ ಒಂದು ಕನ್ಸಿಸ್ಟೆನ್ಸಿನ ಬೆಳೆಸ್ಕೊಂಡಿರ್ತೀರಾ. ಆದ್ರೆ ನನಗೆ ಆಗುವಂತ ಒಂದು ಬೇಜಾರು ಏನಾಗುತ್ತೆ ಅಂದ್ರೆ, ಕ್ಲೈಂಟ್ಸ್ ಬರ್ತಾರೆ, ಈ ತರ ಎಲ್ಲ ಹೇಳ್ತಾರೆ, ಹಿಂಗೆ ಅವರು ನನ್ನನ್ನ ಮೊದ್ಲು ಇದ್ದಂಗೆ ಟ್ರೀಟ್ ಮಾಡ್ತಾ ಇಲ್ಲ, ಅವರು ಎಲ್ಲ ಹೇಳ್ತಾರೆ, ಕೊನೆಗೆ ನನ್ಗೆ ಅವ್ರು ಬೇಕು ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಪ್ರಾಬ್ಲಮ್ನ ಕೊಂಡ್ಕೊಳ್ತಾ ಇದ್ದೀರಾ. ನಿಮಗೆ ಒಂದು ಕಡೆ ಬೆಲೆ ಇಲ್ಲ ಅಂದ್ರೆ, ನಿಮಗೆ ಒಬ್ಬ ವ್ಯಕ್ತಿಯಿಂದ ಬೆಲೆ ಸಿಗ್ತಾ ಇಲ್ಲ ಅಂದ್ರೆ, ನೀವು ಕೊಡುವಂತ ಪ್ರೀತಿ ಒಬ್ಬ ವ್ಯಕ್ತಿಯಿಂದ ನಿಮಗೆ ಸಿಗ್ತಾ ಇಲ್ಲ ಅಂದ್ರೆ ಅವ್ರು ಏನಕ್ಕೆ ಬೇಕು ಅನ್ನುವಂಥ ಒಂದು ಕ್ವೆಶನ್ ಮಾಡ್ಕೊಂಡ್ಬಿಡಿ ಸಾಕು. ಅವಾಗ ನಿಮ್ಮ ಮನಸ್ಸಿದೆಯಲ್ಲ ದೃಢವಾಗುತ್ತೆ, ಗಟ್ಟಿ ಆಗತ್ತೆ, ಹಾಗೂ ಲಾಜಿಕಲ್ ಆಗಿ ಯೋಚನೆ ಮಾಡುತ್ತೆ. ನೀವು ಇಮೋಷ್ನಲಿ ವೀಕ್ ಆಗೋದಿಲ್ಲ ಈ ವಿಚಾರವಾಗಿ. ಬಟ್ ಮನಸ್ಸು ಚಂಚಲವಾಗಿರುತ್ತೆ. ಯಾವಾಗ ಮನಸ್ಸು ವೀಕ್ ಆಗಿರುತ್ತೆ, ಇಂಥದ್ದು ಒಂದು ಕೆಟ್ಟ ವಿಚಾರಗಳ ಕಡೆ ಮನಸ್ಸು ಹೋಗುತ್ತೆ, ಹಾಗೂ ಅವ್ರು ಬೇಕು ಅನ್ನುವಂಥ ಒಂದು ನೋವಿರುತ್ತೆ. ಆ ರಿಜೆಕ್ಷನ್ ನೀವು ಆಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ನಿಮ್ ಪ್ರಕಾರ ಅವ್ರು ನನ್ನನ್ನು ಹೆಂಗ್ ರಿಜೆಕ್ಟ್ ಮಾಡ್ತಾರೆ, ನನ್ಗೆ ಅವ್ರು ಬೇಕೇ ಬೇಕು ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಡ್ತೀರಾ. ಬಟ್ ಬೇಸಿಕ್ಲಿ ರಿಯಾಲಿಟಿನೂ ಕೂಡ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಹೋಗ್ತಾ ಹೋಗ್ತಾ ಮನಸ್ಸಿಗೆ ನೀವು ನಿಮಗ್ ನೀವೇ ನೋವು ಕೊಡ್ತಾ ಇರ್ತೀರಾ. ಅವರು ಕೆಟ್ಟದಾಗಿ ಟ್ರೀಟ್ ಮಾಡ್ತಿದ್ರು ಕೂಡ ಆಕ್ಸೆಪ್ಟೆನ್ಸ್ ಲೆವೆಲ್ಗೆ ಹೋಗ್ಬಿಟ್ಟಿರ್ತೀರಾ. ಹಾಗೂ ಅವ್ರು ಒಂದು ಮೆಸೇಜ್, ಒಂಥರ ನಿಮ್ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ, ಒಂದು ಹಾಯ್ ಮೆಸೇಜ್ಗೆ ನೀವು ದಿನ ಎಲ್ಲ ಕಾದಿರ್ತೀರಾ. ಅವ್ರು ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು ಅಂತ ದೇವ್ರನ್ನ ಕೇಳ್ಕೊಳ್ತಾ ಇರ್ತೀರಾ, ಬೇಡ್ಕೊಳ್ತಾ ಇರ್ತೀರಾ. ಸೊ ಈ ತರದ್ ಒಂದು ಸ್ಥಿತಿಗೆ ನೀವು ನಿಮ್ಮನ್ನ ನೀವೇ ತಂದ್ಕೊಂತಿದ್ದೀರಾ ಅಂದ್ರೆ that is all about your weak mindset. ಅದೇ ನೀವು ಒಂದು ಅಡ್ವೈಸ್ ಕೊಡು, ಈ ತರ ಒಂದು ಪ್ರಾಬ್ಲಮ್ ಇದೆ, ನಿನ್ ಫ್ರೆಂಡ್ಗೆ ಅಡ್ವೈಸ್ ಕೊಡು ಅಂದ್ರೆ ನೀವು ಅಡ್ವೈಸ್ನ ಏನ್ ಹೇಳ್ತೀರಾ ಅಂದ್ರೆ, ಆ ಹುಡುಗನ್ನ ಅಥವಾ ಹುಡುಗಿನ ಬಿಟ್ಬಿಡು, ಈಗೆಲ್ಲ ಆಟ ಆಡಿಸ್ತಿರೋರು ಏನಕ್ಕೆ ಬೇಕು ನಿನ್ ಲೈಫ್ನಲ್ಲಿ ಅಂತ ನೀವು ಅವ್ರಿಗೆ ಅಡ್ವೈಸ್ ಕೊಡ್ತೀರಾ. ಆದ್ರೆ ನೀವೇ ಅನುಭವಿಸುವಾಗ ಏನಾಗುತ್ತೆ ಅಂದ್ರೆ, ನಿಮ್ಗೆ ಒಂದು ಮರೀಚಿಕೆ ಅಂತ ಹೇಳ್ತಾರೆ, ಎಲ್ಲೋ ಒಂದು ಆಸೆ ಇರುತ್ತೆ, ಏನೋ ಒಂದು ಬದಲಾವಣೆ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ, ನಾನು ಇಷ್ಟೆಲ್ಲ ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನು ಇಷ್ಟೆಲ್ಲ ಅವ್ರಿಗೆ ಪ್ರೀತಿ ಕೊಡ್ತಾ ಇದ್ದೀನಿ, ಇದೆಲ್ಲ ಯಾಕೆ ವೇಸ್ಟ್ ಆಗ್ಬೇಕು, ಸೊ ಇದನ್ನ ವೇಸ್ಟ್ ಮಾಡದೆ ನಾನು ಸರಿ ಮಾಡ್ಕೋಬಹುದು ಅನ್ನುವಂಥ ಒಂದು ಹೋಪ್ನಲ್ಲಿ ಇರ್ತೀರಾ. ಬಟ್ ಆ ಹೋಪ್ನು ನೀವು ಒಂದು ಒಳ್ಳೆ ಕಡೆಗೆ ಹಾಕಿದಾಗ ಅದು ಬೆಳವಣಿಗೆ ನೋಡುತ್ತೆ. ಇವಾಗ ಒಂದು ಇನ್ವೆಸ್ಟ್ಮೆಂಟ್ ಅಂದಾಗೂ ನಾವು ಸ್ಮಾರ್ಟ್ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ನೀವು ಈ ತರದ ಒಂದು ಕೆಟ್ಟ ರಿಲೇಶನ್ಶಿಪ್ಗೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದ್ರೆ ಆ ಕೆಟ್ಟ ಟ್ರೀಟ್ಮೆಂಟ್ನ ನೀವು ಬೆಳೆಸ್ತಾ ಇದ್ದೀರಾ. ಅವರು ನಿಮ್ಮನ್ಗೆ ₹1 ಬೆಲೆ ಕೊಡ್ತಾ ಇರೋದಿಲ್ಲ, ಆದ್ರೂ ನಿಮ್ಗೆ ಅವ್ರು ಬೇಕು ಅನ್ನಿಸ್ತಾ ಇರುತ್ತೆ. ಯಾಕೆಂದ್ರೆ ನಿಮಗೆ ಆ ಟೈಮ್ನಲ್ಲಿ ಏನಾಗುತ್ತೆ ಅಂದ್ರೆ, ಅವರ ಒಂದು ಸ್ವಲ್ಪ ಅಟೆನ್ಷನ್ ಕೂಡ ನಿಮಗೆ ನಿಮ್ಮ ಕಾನ್ಫಿಡೆನ್ಸ್ನ ಇನ್ಕ್ರೀಸ್ ಮಾಡುತ್ತೆ, ನಿಮ್ಮ ಒಂದು ಮನಸ್ಸಿಗೆ ಶಾಂತತೆನ ಕೊಡುತ್ತೆ. ಆ ಥರದೊಂದು ಕೆಟ್ಟ ಅಟ್ಯಾಚ್ಮೆಂಟ್, ಬ್ಯಾಡ್ ಅಟ್ಯಾಚ್ಮೆಂಟ್ನ ಬೆಳೆಸ್ಕೊಂಡ್ಬಿಟ್ಟಿರ್ತೀರ. ಸೊ ಬೇಸಿಕ್ಲಿ ಇದೆಲ್ಲ ಒಂದಲ್ಲ ಒಂದಿನ ನಿಮಗೆ ಬೆಲೆ ಕಟ್ಟಕ್ಕಾಗದೇ ಇರೋಷ್ಟು ನೋವು ಮತ್ತೆ ಸಂಕಟ ಮತ್ತೆ ಲಾಸ್ನ ಕೊಡುತ್ತೆ. ಅದ್ರ ಬದಲು ನೀವು ಇನಿಷಿಯಲಿನೇ ನನ್ನ ಹತ್ರ ಇದನ್ನ ಹೇಳೋವಾಗ, ಇದೆಲ್ಲ ನಿಮ್ಮ ಹತ್ರ ಆನ್ಸರ್ ಇರೋವಾಗ, ನನ್ಗೆ ಇವ್ರು ಬೇಡ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದು ಮುಂದೇನು ಅಂತ ಕ್ವೆಶನ್ ಮಾಡಿದಾಗ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಮುಂದೆ ನಾನು ಏನ್ ಮಾಡಬೇಕು, ಮುಂದೆ ನಾನು ಹೇಗಿರ್ಬೇಕು ಅನ್ನುವ ಮನಸ್ಥಿತಿಗೆ ಬಂದಾಗ, ಮುಂದೆ ನಾನು ಏನೇನು ಸಾಧನೆ ಮಾಡಬೇಕು, ಮುಂದೆ ನನ್ನ ಲೈಫ್ ಡೈರೆಕ್ಷನ್ ಯಾವ ಕಡೆಗೆ ಹಾಕಬೇಕು, ಯಾವ ಜನರನ್ನ ನಾನು ಈಗ ನಿಮ್ಗೆ ಯಾವಾಗ ಇನಿಷಿಯಲಿನೇ ಇದು ಪ್ರಾಬ್ಲಮ್ ಅಂತ ಅನ್ಸುತ್ತೆ, ನೀವು ಅವಾಗ್ಲೇನೆ ಕಟ್ ಆಫ್ ಮಾಡಿದಾಗ ನಿಮ್ಗೆ ಲೈಫ್ನಲ್ಲಿ ಬೇರೆ ಅವಕಾಶಗಳು, ಬೇರೆ ವ್ಯಕ್ತಿಗಳು ಪರಿಚಯನೂ ಆಗುತ್ತೆ. ಅದನ್ನ ಬಿಟ್ಟು ಒಬ್ಬ ವ್ಯಕ್ತಿ ನಿಮಗೆ ಗೊತ್ತಿದ್ರು ಕೂಡ ಅವರೇ ಬೇಕು ಅನ್ನುವಂಥ ಒಂದು ಮನಸ್ಥಿತಿಲಿ ಇದೀರಾ ಅಂದಾಗ ನಿಮ್ಗೆ ಎಷ್ಟೋ ಟೈಮ್ ಮತ್ತು ಎಷ್ಟೋ ವರ್ಷಗಳು ವೇಸ್ಟ್ ಮಾಡುವಂಥ ಜನರು ಇದ್ದಾರೆ. ಆ ಥರ ಕೇಸಸ್ ಈಗಲೂ ನನ್ನ ಹತ್ರ ಬಂದಿರುತ್ತೆ, ಕಾಯ್ತಾ ಇರ್ತಾರೆ. ನಾನು ನೋಡ್ತಾನೆ ಇದ್ದೀನಿ ಮೇಡಮ್, ಹೀಗೆ ಆಡ್ತಾ ಇರ್ತಾರೆ ಅವರು, ಯಾವಾಗ ಬೇಕಂದ್ರೆ ಅವಾಗ ಕಾಲ್ ಮಾಡ್ತಾರೆ, ನನ್ಗವ್ರು ಬೇಕು, ಆದ್ರೆ ನನ್ಗವ್ರು ತುಂಬಾ ಇಷ್ಟ, ಯಾಕಂದ್ರೆ ನನ್ನ ಮನ್ಸು ಅವ್ರಿಗೆ ಕೊಟ್ಬಿಟ್ಟಿದೀನಿ ಅಂತ ಹೇಳ್ತಾರೆ. ಬಟ್ ನಿಮ್ಮ ಮನ್ಸು ಎಂಥ ವ್ಯಕ್ತಿಗೆ ಕೊಟ್ಟಿದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನಿಮ್ಮ ಮನಸ್ಸು ಅವರು ಹೇಗೆ ನೋಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಅವ್ರು ಅದನ್ನ ಹೇಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಮ್ಯಾಟರ್ ಆಗುತ್ತೆ. ಇಲ್ಲಾಂದ್ರೆ ನಿಮ್ಮ ಒಂದು ವ್ಯಾಲ್ಯೂಬಲ್ ಪ್ರೀತಿನ ಒಬ್ರು ಕೊಟ್ಟು ಅದನ್ನ ಕೆಟ್ಟದಾಗಿ ಟ್ರೀಟ್ ಮಾಡಿದೀರಾ ಅಂದ್ರೆ ಅದು ಮತ್ತೆ ನಿಮ್ಗೆ ಹರ್ಟ್ ಆಗುತ್ತೆ, ಅದು ಮತ್ತೆ ನಿಮ್ಗೆ ಟ್ರಿಗರ್ ಆಗುತ್ತೆ. ಇಂಥ ಒಂದು ಸಿಚುವೇಶನ್ ಕಾರಣನೂ ನೀವೇ ಆಗಿರ್ತೀರಾ. ಎಷ್ಟೋ ಸಲ ನೀವು ಬೇರೆಯವ್ರನ್ನ ದೂರೋದು, ಅಂಥವ್ರು ಇಂಥವ್ರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, ಬಟ್ ನೀವು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೀರಾ ಅನ್ನೋದು ಮರ್ತ್ ಹೋಗ್ಬಿಡ್ತೀರಾ. ನೀವು ಅದಕ್ಕೆ ಅವಕಾಶ ಮಾಡ್ಕೊಡದೆ ಹೋದ್ರೇನೆ ಬೆಟರ್ ಆಗುತ್ತೆ. ಇಲ್ಲ ಅವ್ರು ಅಷ್ಟು ನಂಬಿದ್ರು, ಅವ್ರು ಇಷ್ಟು ದುಡ್ಡು ಕೊಟ್ರು, ಅವ್ರು ಹಾಗೆ ಮಾಡಿದ್ರು ಅಂತ ನೀವು ನಾನು ಹೀಗೆಲ್ಲ ಮಾಡಿ ಕೂಡ ನನ್ನ ಲೈಫ್ ಹಿಂಗ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಒಂದೊಂದು ಕೇಸಸ್ನಲ್ಲಿ ಹಣ ಕೊಟ್ಟಿರ್ತಾರೆ, ಒಂದೊಂದು ಕೇಸಸ್ನಲ್ಲಿ ಫಿಸಿಕಲಿ ಕ್ಲೋಸ್ ಆಗಿರ್ತಾರೆ, ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಒಂದು ಟೈಮ್ ಆದ್ರೂ ರಿಯಲೈಸೇಷನ್ಗೆ ನೀವು ಬಂದಾಗ, ಇವ್ರು ಸರಿ ಇಲ್ಲ ಅಂತ ನಿಮ್ಗೆ ಒಂದು ಫೀಲ್ ಬಂದಾಗ, ಅಟ್ಲೀಸ್ಟ್ ಒಂದು ಪಾಯಿಂಟ್ ಅಲ್ಲಿ ಅವ್ರು ಈ ತರ ನನ್ಗೆ ಬೇಕಾಗಿ ಟೈಮಲ್ಲಿ ನನಗೆ ಸಿಗ್ಲಿಲ್ಲ, ಬೇಕಾದಾಗ ನನಗೆ ಮೆಸೇಜ್ ಮಾಡ್ಲಿಲ್ಲ, ನನ್ನ ಬರ್ಡೇಗೆ ಮೆಸೇಜ್ ಮಾಡ್ಲಿಲ್ಲ, ಕಾಲ್ ಮಾಡ್ಲಿಲ್ಲ, ಅಥವಾ ನಿಮ್ ಬರ್ಡೇನ ಅವರು ಇಲ್ ಟ್ರೀಟ್ ಮಾಡಿದ್ರು, ನಿಮ್ಗೆ ಕೆಟ್ಟದಾಗಿ ನಡೆಸ್ಕೊಂಡ್ರು, ಕೆಟ್ಟ ಮಾತುಗಳನ್ನ ಆಡಿದ್ರು, ಅಬ್ಯೂಸಿವ್ ಆಗಿದ್ರು ಫಿಸಿಕಲಿ, ಇಂಥದ್ದೆಲ್ಲ ಬಂದಾಗ ಅದೆಲ್ಲ ದೇವ್ರು ಕೊಡ್ತಾ ಇರುವಂಥದ್ದು, ಯೂನಿವರ್ಸ್ ಕೊಟ್ಟಿರುವಂಥ ಒಂದು ಸೈನ್ ಆಗಿದೆ. ಆ ಸೈನ್ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ, ಅಂಥ ರಿಲೇಶನ್ಶಿಪ್ನೇ ಬೇಕು ಅಂತ ನೀವು ಹುಡ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೆ it is not healthy. ಯಾವತ್ತೂ ನೀವು ನಿಮ್ಮ ತನವನ್ನ ಒಂದು ರಿಲೇಶನ್ಶಿಪ್ನಲ್ಲಿ ಹಾಳು ಮಾಡ್ಕೋಬಾರ್ದು ಮತ್ತು ನಿಮ್ಮ ಫ್ಯಾಮ್ಲಿನ ದೂರ ಮಾಡ್ಕೋಬಾರ್ದು. ಇದನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿನ ಒಬ್ಬ ವ್ಯಕ್ತಿ ದೂರ ಮಾಡಿ ನನ್ನ ಜೊತೆ ಬಾ ಅಂತ ಇದ್ದಾರೆ ಅಂದ್ರೆ ಅವ್ರು ಎಷ್ಟು ಸ್ವಾರ್ಥಿ ಆಗಿರ್ಬೋದು ಅಂತ ಯೋಚನೆ ಮಾಡಿ. Because according to psychology also family plays a very important role. Family ಇಲ್ಲದೆ ನಮ್ಮ ಲೈಫ್ ಝೀರೋ ಅಂತಾನು ಹೇಳ್ತೀನಿ. ಯಾಕೆಂದ್ರೆ ಒಂಟಿಯಾಗಿ ನಾವೇನು ಯಾವಾಗಲೂ ಸಾಧನೆ ಮಾಡೋಕ್ಕಾಗಲ್ಲ. ಹೌದು, ಸಾಧನೆನೂ ಬೇರೆ, ಆದರೆ ಫ್ಯಾಮ್ಲಿ ಇದ್ದಾಗ, ಒಂದು ಸಪೋರ್ಟಿವ್ ಫ್ಯಾಮಿಲಿ ಇದ್ದಾಗ ಲೈಫ್ ತುಂಬ ಚೆನ್ನಾಗಿರುತ್ತೆ. ಆ ಥರದ್ದು ಒಂದು ಒಳ್ಳೆಯ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ನ ನೀವು ಮಾಡ್ಕೊಂಡಾಗ ನಿಮ್ಮ ಡೈರೆಕ್ಷನ್ ಕೂಡ ಅಷ್ಟೇ ಸ್ಮಾರ್ಟ್ ಆಗಿರುತ್ತೆ. ಅದೇ ನೀವು ಒಂಟಿಯಾಗಿದ್ದಾಗ, ಯಾರು ಫ್ರೆಂಡ್ಸ್ ಇಲ್ಲ ಅಂದಾಗ ನಿಮ್ಮ ಡೆಸಿಷನ್ಸ್ ಕೂಡ ಅಷ್ಟೇ ಚಂಚಲತೆಯಲ್ಲಿರುತ್ತೆ. ಹಾಗೂ ನೀವು ಈಸಿಯಾಗಿ ಒಬ್ಬ ವ್ಯಕ್ತಿ, ಕೆಟ್ಟ ವ್ಯಕ್ತಿಗೆ ಅಟ್ರಾಕ್ಟ್ ಆಗ್ಬಿಡ್ತೀರಾ. ನಿಮ್ಗೆ ಯಾವಾಗ ಒಂದು ಅದ್ಭುತವಾದ ಪ್ರೀತಿ ನಿಮ್ಮ ಮನೇಲಿ ಸಿಗ್ತಾ ಇದೆ, ಅದ್ಭುತವಾದ ಪ್ರೀತಿ ಫ್ರೆಂಡ್ಶಿಪ್ನಲ್ಲಿ ಸಿಗ್ತಾ ಇದೆ ಅಂದಾಗ ನೀವು ಬೆಟರ್ ಚಾಯ್ಸಸ್ ಮಾಡ್ಕೊಳ್ತೀರಾ, ಬೆಟರ್ ಪಾರ್ಟ್ನರ್ನ ನೀವು ನಿಮ್ಮ ಲೈಫ್ನಲ್ಲಿ ಸ್ವೀಕರಿಸ್ತೀರಾ. ಇಲ್ಲ ಅಂದರೆ ಕೆಟ್ಟ ರಿಲೇಷನ್ಶಿಪ್ಸ್ಗೆ ಹೋಗೋದು, ಒಂದು ಅಫೇರ್ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಒಂದು ಫಿಸಿಕಲ್ ರಿಲೇಷನ್ಶಿಪ್ ಒಬ್ಬ ಯಾವುದೋ ವ್ಯಕ್ತಿ ಜೊತೆ ಇಟ್ಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳೋದು, ಇಂತಹದ್ದು ಒಂದು ಸ್ಥಿತಿಗೆ ನೀವು ಬಂದ್ಬಿಡ್ತೀರಾ. ಸೊ ಈ ವಿಡಿಯೋಲಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದರೆ, ಇದೆಲ್ಲ ಜಾಸ್ತಿ ಆಗ್ತಾ ಇದೆ, ಕೇಸಸ್ ಹೆಚ್ಚಾಗ್ತಾ ಇದೆ. ಅವ್ರನ್ನ ನೋಡಿದಾಗ ತುಂಬ ನೋವಾಗತ್ತೆ. ಆದರೆ ಇದನ್ನ ನಾವು ಫಸ್ಟೇ ಅರ್ಥ ಮಾಡ್ಕೊಂಡಾಗ ಇಂಥ ಪ್ರಾಬ್ಲಮ್ಸ್ನ ನಾವು ತಡಿಬೋದು. ಇಂಥ ಪ್ರಾಬ್ಲಮ್ಸ್ನ ತಡಿಬೋದು ಅಂತ ಗೊತ್ತಾದಾಗ ಏನಾಗುತ್ತೆ ಅಂದರೆ, ನಾವು ಬೇರೆಯವ್ರ ಹತ್ರನೂ ಇಂಥ ವಿಡಿಯೋಸ್ನ ಶೇರ್ ಮಾಡಬೇಕಾಗುತ್ತೆ. ಈ ಥರದ್ದು ಒಂದು ಸೆಲ್ಫ್ ಅವೇರ್ನೆಸ್ ಬಗ್ಗೆ ವಿಡಿಯೋಸ್ನ ನಾನು ಬೇಕು ಅಂತಾನೆ ಮಾಡ್ತಾ ಇದ್ದೀನಿ. Because ಇತ್ತೀಚೆಗೆ ರಿಲೇಷನ್ಶಿಪ್ಸ್ ಮತ್ತು ವ್ಯಾಲ್ಯೂ ಸಿಸ್ಟಮ್ ಎಲ್ಲ, because of internet, because of many advanced things, ಇದೆಲ್ಲ ತುಂಬ ಬಲಹೀನವಾಗ್ತಾ ಇದೆ. ಅದನ್ನು ನಾವು ಬಿಟ್ಕೊಡ್ಬಾರ್ದು. ನಾವು ಎಷ್ಟೇ ಅಡ್ವಾನ್ಸ್ಡ್ ಆಗಿದ್ರು, ಎಷ್ಟೇ ಅಪ್ಗ್ರೇಡ್ ಆದರೂ ಕೂಡ ನಮ್ಮ ರೂಟ್ಸ್ ಸ್ಟ್ರಾಂಗ್ ಆಗಿರಬೇಕು, ನಮ್ಮ ವ್ಯಾಲ್ಯೂಸ್ ಸ್ಟ್ರಾಂಗ್ ಆಗಿರಬೇಕು, ನಮ್ಮ ಮಾರಲ್ ಸ್ಟ್ರಾಂಗ್ ಆಗಿರಬೇಕು. ಅವಾಗಲೇ ನಮ್ಮ ಲೈಫ್ ಕೂಡ ಅಷ್ಟೇ ಬೆಸ್ಟ್ ಟ್ರ್ಯಾಕ್ನಲ್ಲಿರುತ್ತೆ. ಇಲ್ಲಾಂದರೆ ಹಾದಿ ತಪ್ಪಿಬಿಡ್ತೀವಿ ಹಾಗೂ ನಮಗೆ ನಾವೇ ಪ್ರಾಬ್ಲಮ್ಸ್ಗೆ ಸಿಕ್ಕಾಕೊಳ್ತೀವಿ ಮತ್ತು ಮೆಂಟಲ್ ಇಮೋಷ್ನಲ್ ಪ್ರಾಬ್ಲಮ್ಸ್ ಹೆಚ್ಚಾಗುತ್ತೆ. ಯಾವಾಗ ನೀವು ಟಾಕ್ಸಿಕ್ ರಿಲೇಷನ್ಶಿಪ್ಗೆ ಹೋಗ್ತೀರಾ, ಕೆಟ್ಟ ರಿಲೇಷನ್ಶಿಪ್ಸ್ನ ಸ್ವೀಕರಿಸ್ತೀರಾ, ಹಾಗೆ ಒಂದು ಕೆಟ್ಟ ಟ್ರೀಟ್ಮೆಂಟ್ನ ನೀವು ಅನುಭವಿಸ್ತೀರಾ, ಇದೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಉಂಟು ಮಾಡುತ್ತೆ. So for a better understanding and better clarity, ನೀವು ಯಾವತ್ತೂ ನಿಮ್ಮ ಫ್ಯಾಮಿಲಿ ಜೊತೆ ಇರಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ನ ಕರೆಕ್ಟಾಗಿ ಚೂಸ್ ಮಾಡಿ, ಅಂತವ್ರ ಅಡ್ವೈಸ್ ತಗೊಳ್ಳಿ. ಒಳ್ಳೆಯ ಅಡ್ವೈಸಸ್ನ ಕೊಡುವಂಥ ವ್ಯಕ್ತಿಗಳ ಜೊತೆ ನೀವು ಒಂದು ಸಂಬಂಧ, ಸ್ನೇಹವನ್ನು ಬೆಳೆಸಬೇಕಾಗತ್ತೆ. ಕೆಟ್ಟ ಅಡ್ವೈಸ್ ಕೊಡುವಂಥ ಜನರಲ್ಲ, ಏ ನೀನು ಮಾಡು, ಏನಾಯಿತು, ಇವಾಗೆಲ್ಲ ಲಿವಿಂಗ್ ಟುಗೆದರ್ನಲ್ಲಿ ಇರ್ತಾರೆ, ನೀನು ಇರು ಅನ್ನೋದು, ಅಥವಾ ನೀನು ಫ್ಯಾಮ್ಲಿನ ಬಿಟ್ಟು ಬಾ, ಬಂದ್ಬಿಡು ಆಚೆ, ಒಬ್ಳೇ ಇರು, ಒಬ್ನೇ ಇರು ಅಂತ ಒಂದು ಕೆಟ್ಟ ಅಡ್ವೈಸ್ ಕೊಡುವಂಥ ಅವ್ರಿದ್ದಾರೆ. ಅವ್ರು ನಿಮಗೆ ಫ್ರೆಂಡ್ಸ್ ಆಗಿದ್ದಾರೆ ಅಂದರೆ ಆ್ಯಕ್ಚುಲಿ ಅವ್ರ ರಿಯಲ್ ಫ್ರೆಂಡ್ಸೇ ಅಲ್ಲ ನಿಮಗೆ. ನಾನು ಅದನ್ನೇ ಹೇಳೋದು, ಯಾವತ್ತೂ ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಹೆತ್ತವರನ್ನ ತೊರೆದು ಬರೋದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನೋವು ಮಾಡೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಎಕ್ಸ್ಟರ್ನಲ್ ಪೀಪಲ್ ನಿಮ್ಮನ್ನ ಅಡ್ವಾಂಟೇಜ್ ಆಗಿ ತೊಗೊಂಡ್ಬಿಡ್ತಾರೆ. ನಾನು ಕೇಸಸ್ನಲ್ಲಿ ಇದನ್ನು ತುಂಬ ನೋಡಿದ್ದೀನಿ. Trust me, I have seen so many cases till now. ಒಂದು ಒಳ್ಳೆ ಫ್ಯಾಮ್ಲಿ ಒಂದು ಫ್ಯಾಮಿಲಿ ಇರುವಂಥ ವ್ಯಕ್ತಿ ತುಂಬಾ ಸೇಫ್ ಆಗಿರ್ತಾರೆ, ಸೆಕ್ಯೂರ್ಡ್ ಆಗಿರ್ತಾರೆ. ಯಾರು ಅವ್ರ ಜೊತೆ ಕೆಟ್ಟದಾಗಿ ನಡ್ಕೊಳ್ಳುವಂಥ ಒಂದು ರಿಸ್ಕ್ ಕೂಡ ತಗೊಳ್ಳಲ್ಲ. ಯಾಕಂದ್ರೆ ಅವ್ರಿಗೆ ಭಯ ಇರುತ್ತೆ, ಅವ್ರ ಹಿಂದೆ ಫ್ಯಾಮಿಲಿ ಇದ್ದಾರೆ, ಅವ್ರ ಹಿಂದೆ ಫ್ರೆಂಡ್ಸ್ ಇದ್ದಾರೆ, ಅಷ್ಟೇ ನಾನು ಮುಗೀತು ಕತೆ ಅಂತ ಇಂಥ ಕೆಟ್ಟ ಜನಗಳು ಹೋಗ್ತಾರೆ ಹಿಂದೆ. ಇಲ್ಲಾಂದ್ರೆ ನೀವು ಒಬ್ಬರೇ ಜೀವನ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಅಂತ ಯೋಚನೆಗೆ ಬರಬೇಡಿ. ಒಬ್ಬರೇ ಇರೋದು ಫ್ರೀಡಮ್, ಆದ್ರೆ ಒಬ್ಬರೇ ಆ ಫ್ರೀಡಮ್ ಇದೆಯಲ್ಲ, ಆ ಫ್ರೀಡಮ್ನ ಎಷ್ಟೋ ಜನ ನಿಮ್ಮ ಲೈಫ್ನ ಹಾಳು ಮಾಡ್ತಾರೆ, ನಿಮ್ಮ ದುಡ್ಡನ್ನ ಹಾಳು ಮಾಡ್ತಾರೆ, ನಿಮ್ಮ ನಂಬಿಕೆಗೆ ಮೋಸ ಮಾಡ್ತಾರೆ. ಇದನ್ನೆಲ್ಲ ನೀವು ಮಾಡ್ಕೊಳ್ಳೋ ಬದಲು, ಈ ಥರ ತಪ್ಪುಗಳನ್ನ ಪದೇ ಪದೇ ಮಾಡ್ಕೊಳ್ಳೋ ಬದಲು ನೀವು ಪ್ರೀತಿಸುವಂತಹ ವ್ಯಕ್ತಿಗಳ ಜೊತೆ ಇರಿ. ವ್ಯಾಲ್ಯೂ ಸಿಸ್ಟಮ್ನ ನೀವು ಎಷ್ಟು ಇನ್ಕ್ರೀಸ್ ಮಾಡ್ಕೊಳ್ತೀರಾ ಫಸ್ಟ್ ನಿಮ್ಮ ಕಡೆಯಿಂದ, ನೀವು ಬೆಟರ್ ರಿಲೇಷನ್ಶಿಪ್ಸ್ನಲ್ಲಿ ಫ್ಯೂಚರ್ನಲ್ಲಿ ಇರ್ತೀರಾ. That's what I would say. Hope it help. Take care. ನಮಸ್ಕಾರ. Thank you.